ನಗರದ ಹಿರೇಮಗಳೂರು ಬೈಪಾಸ್ ರಸ್ತೆಯಲ್ಲಿರುವ ನರ್ಚರ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ವಾರ್ಷಿಕ ಕ್ರೀಡಾಕೂಟವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು.
ವಾರ್ಷಿಕ ಕ್ರೀಡಾಕೂಟದ ಅಂಗವಾಗಿ ಕ್ರೀಡಾ ಜ್ಯೋತಿಯನ್ನ ಬೆಳಗಿಸುವ ಮೂಲಕ ಅತಿಥಿಗಳು ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಶಾಲೆಯ ವಿದ್ಯಾರ್ಥಿಗಳು ವಿವಿಧ ಬಣ್ಣದ ಸಮವಸ್ತ್ರವನ್ನ ಧರಿಸಿ ಕ್ರೀಡಾಕೂಟದ ಪಥಸಂಚಲನದಲ್ಲಿ ಭಾಗಿಯಾದರು. ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಮಾತನಾಡಿದ ಅತಿಥಿಗಳು, ಪ್ರಸ್ತುತ ದಿನಗಳಲ್ಲಿ ವಿದ್ಯಾರ್ಥಿಗಳು ಮೊಬೈಲ್ ಫೋನ್ಗಳಿಗೆ ಮಾತ್ರ ಸೀಮಿತವಾಗಿದ್ದು, ಆ ಮೊಬೈಲ್ ಮಾಯಾಜಾಲದಿಂದ ಹೊರಬರಲು ಈ ರೀತಿಯ ದೈಹಿಕ ಕ್ರೀಡೆಯು ಉಪಯುಕ್ತವಾಗುತ್ತದೆ. ಇನ್ನು ಸಮಾಜದಲ್ಲಿ ವಿದ್ಯಾರ್ಥಿಗಳು ಉತ್ತಮ ನಾಗರಿಕರಾಗಿ ಬದುಕಲು ಕ್ರೀಡೆ ಸಹಕಾರಿ ಎಂದು ಹೇಳಿದರು.
Who has set aside his precious time for us to spend. Sports make a boy man, build their strength, ten on awaited annual sports day. As we start, as we set to start, it is time to connect our spirits with the higher power to seek choir. Let us all welcome the school choir with a huge round of applause.
And I know. We are made to tell the world that there are no outsiders. All are welcome. Esteemed Chief Guest, Honorable Principal, respected Vice Principal, special invitees, revered teachers,
Policy and strength led by Captain Afia Alia and the Vice Captain Muhammad Hafiz. Here symbolizes the nature, generosity and fertility, power, sincerity and strength, led by the Captain Muhammad Optimism and idealism, led by the Captain Abdi N J. Policy and strength, led by Captain Afia Alia and the Vice Captain Muhammad Hafiz. Here.
ಪ್ರೈಮ್ ಪ್ರೈಮ್ ಪ್ರೈಮರಿ ಸ್ಕೂಲ್ ತುಂಬ ಚೆನ್ನಾಗಿ ವಾತಾವರಣ ಇದೆ. ವಿದ್ಯಾರ್ಥಿಗಳು ಉತ್ತಮ ಶಿಸ್ತಿನಿಂದ ಒಂದು ಕ್ರೀಡಾ ವಿಭಾಗವನ್ನು ಮುಂದುವರಿಸ್ತಾ ಇದ್ದಾರೆ. ಯಾವುದೇ ವಿಶ್ವವಿದ್ಯಾನಿಲಯಗಳಲ್ಲೂ ಕೂಡ ಈ ಥರ ವಾತಾವರಣ ಇಲ್ಲ. ಆ ಥರದಂಥ ಒಂದು ಮಾರ್ಚ್ ಫಸ್ಟ್ ಮತ್ತು ವಿದ್ಯಾರ್ಥಿಗಳ ಅರೇಂಜ್ಮೆಂಟ್ಸು ಮತ್ತು ವಿದ್ಯಾರ್ಥಿಗಳಿಗೆ ಆಟದ ಮೈದಾನ ಕೂಡ ಅಚ್ಚುಕಟ್ಟಾಗಿ, ಯಾವುದೇ ಅಪಘಾತಕಾರಿ ಸಂಗತಿಗಳು ಇಲ್ಲದೆ, ಗುಂಡಿಗಳಿಲ್ಲದೆ ತುಂಬ ಅಚ್ಚುಕಟ್ಟಾಗಿ ಆರ್ಗನೈಸ್ ಮಾಡಿದ್ದಾರೆ. ಇದಕ್ಕೆ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ನಮ್ಮಲ್ಲೂ ಕೂಡ ಇನ್ನು ಹೈಯರ್ ಎಜುಕೇಷನಿಂದ ಹಿಡಿದು ಎಲ್ಲ ವ್ಯವಸ್ಥೆಯಲ್ಲೂ ಕೂಡ ಈ ಸ್ಕೂಲ್ಗಳಲ್ಲಿ ಈ ಸ್ಕೂಲ್ನ ಮಾದರಿಯಾಗಿ ಇಟ್ಕೊಂಡು ಮುಂದಿನ ಶೈಕ್ಷಣಿಕ ವರ್ಷಗಳಲ್ಲಿ ಎಲ್ಲ ಶಾಲೆಗಳಲ್ಲಿ ಇದೇ ಥರ ಒಂದು ಪ್ರವೃತ್ತಿಯನ್ನು ಮಾಡಿದ್ರೆ ಎಲ್ಲ ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ಮುಂದೆ ಬರ್ತಾರೆ ಅಂತ ಹೇಳಿ ನಾನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
As a principal, I am really feeling honored to hear the words from Chief, uh, Chief Guest. Thank you so much.
So ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಕ್ಕಳಿಗೆ so ಕ್ರೀಡಾಕೂಟನ ಆಯೋಜನೆ ಮಾಡಿದ್ದೀವಿ.
Success in every area of endeavor develops a reputation.
ಸೊ ಮಕ್ಕಳು ಏನಂದರೆ, ಇವಾಗ ಈಗಿನ ಕಾಲದಲ್ಲಿ ಏನಂದರೆ mobile games, So internet, computers ಆ ಥರನ ಬೆಳೆಸ್ಕೊಂಡಿದ್ದಾರೆ.
The way one works determines the quality and quantity of rewards. Among us, we have one such great personality today.
So ಆ ಥರ ರೂಢಿನ ಮಕ್ಕಳುಗಳು change ಮಾಡ್ಕೋಬೇಕು.
I'd like to invite Doctor M K. Praveen Kumar to join us on stage and share his insights and wisdom with us.
so ಇಂದಿನ ದಿನಗಳಲ್ಲಿ physical ಆ್ಯಕ್ಟಿವಿಟೀಸ್ನ ಅವರು ಉತ್ತಮಗೊಳಿಸ್ಕೋಬೇಕು. So ಉತ್ತಮ ನಾಗರಿಕರಾಗಬೇಕಾಗಿ, so ಈ ಮುಖಾಂತರ ಅವರ ಒಂದು ಸಾಮಾಜಿಕ ಬೆಳವಣಿಗೆ ಆಗಬೇಕು ಅಂತ, ಸೊ ಆ ಉದ್ದೇಶದಿಂದ ಸ್ಪೋರ್ಟ್ಸ್ ಡೇನ ಆರ್ಗನೈಸ್ ಮಾಡ್ತಾ ಇದ್ದೀವಿ.
Ladies and gentlemen, let's welcome our esteemed chief guest, Doctor M K. Praveen Kumar, with a massive round of applause.